ನಿಮ್ಮ ಹೆಸರು?
ಅಣ್ಣ, ನನ್ನ ಹೆಸರು ಲೋಕೇಶ್ ಅಂತ. ಆ್ಯಕ್ಚುಲಿ ಬಂದು ನಮ್ಮದು ಮೂಲತಃ ರಾಮನಗರ ಜಿಲ್ಲೆ, ಪಕ್ಕ ಹಳ್ಳಿ ನಮ್ಮದು ಬೆಳಗುಂಬ ಅಂತ. ನಮ್ಮೂರಲ್ಲಿ ನಾವು ವ್ಯವಸಾಯನೇ ಮಾಡೋದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾನು ಒಬ್ಬ ಯೂಟ್ಯೂಬ್ ಚಾನಲ್ಲು, ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಹಳ್ಳಿಕಾರ್ ಲೋಕೇಶ್ ಫಾರ್ಮರ್ ಅನ್ನೋದು. ಅದ್ರ ಜೊತೆಗೆ ಇದು ನಮ್ಮ ದಿನನಿತ್ಯದ ಕೆಲಸದ.
ನಿಮ್ಮ ಚಕ್ರದಲ್ಲಿ ಎಷ್ಟು ಜೊತೆ ಹಚ್ಕೋತೀರಿ?
ಸರ್, ಇವಾಗ ನನ್ನವು ಅಂತ ಅನ್ಕೊಳ್ಳೋದ್ಕಿನ್ನ ನಾವೆಲ್ಲ ಫ್ರೆಂಡ್ಸು ಒಂದೇ ಅನ್ನೋ ಥರ ನಾವು. ಯಾಕೆಂದ್ರೆ ಇಲ್ಲಿ ನಂದೊಬ್ಬಂದೇ ಒಂದು, ಅವ್ರದ್ದೊಬ್ಬರದೊಂದು ಅನ್ನೋ ಥರ ನಾವು ಯಾವತ್ತೂ ಅನ್ಕೊಂಡಿಲ್ಲ. ನಾವು ಒಂದು ನಾಲ್ಕೈದು ಜನ ಫ್ರೆಂಡ್ ಸರ್ಕಲ್ ಇದ್ದೀವಿ. ನಮ್ಮ ರಾಮನಗರಕ್ಕೆ ಅಂತ ಬಂದಾಗ, ಘಾಟಿ ಜಾತ್ರೆಗೆ ಅಂತ ಹೋದಾಗ ಅಲ್ಲಿ ಒಂದು ಮೂರ್ನಾಲ್ಕು ಜನ ಫ್ರೆಂಡ್ಸ್ ಇದ್ದಾರೆ. ಬೂಕಕ್ಕೆ ಅಂತ ಹೋದಾಗ ಅಲ್ಲಿ ಒಂದು ಮೂರ್ನಾಲ್ಕು ಜನ ಫ್ರೆಂಡ್ಸ್ ಇದ್ದಾರೆ. ಹಾಗಾಗಿ ನಮ್ಮ ಘಾಟಿ ಜಾತ್ರೆ ಮತ್ತೆ ಬೂಕ, ಚುಂಚನಕಟ್ಟೆ ಪ್ರತಿಯೊಂದು ಜಾತ್ರೆಗೆ ಹೋದಾಗ ಅಲ್ಲಿರೋ ಫ್ರೆಂಡ್ಸ್ಗಳ ಜೊತೆಗೆ ನಾನು ಸೇರ್ತಾ ಬರ್ತೀನಿ ಯಾವಾಗಲೂ ಜಾಸ್ತಿಯಾಗಿ. ಈ ಸತಿ ನಾವು ಒಂದ್ ಜೊತೆ ಏನ್ ನಮ್ಮ ಹಿಂದೆ ಇದ್ದಾವೋ ಈ ಒಂದ್ ಜೊತೆ ನನ್ನ ಎರಡೆಲ್ಲ ಇದ್ದಾವೆ. ಅದ್ ಬಿಟ್ರೆ ಹಿಂದೆಗಡೆ ಒಂದ್ ಎರಡು ಕರುಗಳಿದೆ 120, ಮತ್ತೆ ಇನ್ನೊಂದ್ ಜೊತೆ ಕರುಗಳಿದೆ. ಅವೆಲ್ಲ ಅಂದ್ರೆ ನಾರ್ಮಲ್ ಆಗಿ ಏನು ಒಂದು ಬಡ ರೈತರು ವ್ಯವಸಾಯ ಮಾಡಕ್ಕೆ ಅನುಕೂಲ ಆಗ್ತಕ್ಕಂಥ ದನಗಳಿದಾವೋ ಅಂಥದ್ದು. ಅಂದ್ರೆ ನಾನು 1 ಲಕ್ಷ, 2 ಲಕ್ಷ, 3 ಲಕ್ಷ, 10 ಲಕ್ಷ, 20 ಲಕ್ಷ ಕೊಟ್ಟು ತಗೊಂಡು ನಾನು ಉಳುಮೆ ಮಾಡ್ತೀನಿ ಅಂತಲ್ಲ. ಯಾವ ತರ ಅಂದ್ರೆ ಸಾಮಾನ್ಯವಾಗಿ ಒಂದು ಸಾಧಾರಣ ಒಬ್ಬ ರೈತನಿಗೆ ಎಟುಕುವಂತ ಬೆಲೆಯಲ್ಲಿ ಕಡಿಮೆ ದರದಲ್ಲಿರ್ತಕ್ಕಂಥ ದನಗಳು ನಮ್ಮ ಹತ್ರ 90% ಸಿಗೋದು. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದನಗಳೇ ಇರೋದಿಲ್ಲ ಅನ್ನೋಂಥ ಲೆವೆಲ್ಗೆ ಹೊರಟೋಗಿದೆ ಆಲ್ರೆಡಿ. ಹಾಗಾಗಿ ಆ ಥರ ಅಣ್ಣ.
ನೀವು ಒಬ್ಬ ಯೂಟ್ಯೂಬರ್ ಆಗಿ ನೀವು ಎತ್ಕೊಳ್ತಿದ್ದೀರಾ, ಅದ್ರ ಬಗ್ಗೆ ನಾವು.
ಅಣ್ಣ, ನಾನು ಹೇಳ್ಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲು ಇವಾಗ ತುಂಬಾ ಜನಗಳಲ್ಲಿ ನಾನು ನೋಡಿದ್ದೀನಿ, ಕ್ವಶನ್ ಕೇಳಿದ್ದೀನಿ. ನಾನು ಕೇಳೋ ಕ್ವಶನ್ಗೂ ಕೂಡ ಕೆಲವು ಡೈಲಾಗ್ಗಳು ವೈರಲ್ ಆಗ್ತಾ ಇದೆ, ದೊಡ್ಡ ಮಟ್ಟಕ್ಕೆ ಚರ್ಚೆಗಳು ಕೂಡ ಆಗುತ್ತೆ. ನಾನು ಕೇಳೋದೇನಂತಂದ್ರೆ ನಮ್ಮ ಸಾಧಾರಣವಾದೊಬ್ಬ ರೈತ ಯಾವ ರೀತಿ ಸಾಕ್ಬೇಕು ಅಂತಂದ್ರೆ ಮನೆಯಲ್ಲಿ ಉಳುಮೆ ಕೆಲಸನೂ ಮಾಡಬೇಕು, ಹೊರಗಡೆ ಬಂದು ಈ ಥರ ಶೋಕಿನೂ ಮಾಡಬೇಕು. ಆ ಥರ ನಾವು ತಯಾರು ಮಾಡಬೇಕು. ಯಾಕೆಂದ್ರೆ ಬರೀ ನನ್ನ ಹತ್ರ ದುಡ್ಡಿದೆ ಅಂದ್ಬಿಟ್ಟು ಒಂದಿನ ನಾನು ದುಡ್ಡನ್ನ ಖರ್ಚು ಮಾಡಿ ಓ ಅಂತ ಫಂಕ್ಷನ್ ಮಾಡ್ಬಿಟ್ರೆ ಬಂದ್ಬಿಡೋದಿಲ್ಲ. ನೆಕ್ಸ್ಟ್ ಡೇ ನಮ್ಮ ಮನೆ ಹತ್ರ ಬಂದಾಗ ಅಟ್ಲೀಸ್ಟ್ ಒಂದೇ ಒಂದು ಕರುನಾರು ಇರಬೇಕು. ಆ ಒಂದು ಕರುನೂ ಇಲ್ಲ ಅಂತಂದಾಗ ಏನ್ ಗುರು ನೀನು ಜಾತ್ರೆ ದಿನ ಒಂದ್ 10 ಕರುಗಳು ಕಟ್ಕೊಂಡಿದೆ, ಇವತ್ತು ಒಂದೇ ಒಂದ್ ಕರುನೂ ಇಲ್ಲ ಅಂದಾಗ ಬೇಜಾರಾಗುತ್ತೆ. ಆ ತರ ಅಂದ್ರೆ ಪ್ರತಿಯೊಬ್ಬರು ರೈತರ ಮನೇಲೂ ಅಟ್ಲೀಸ್ಟ್ ಒಂದು ಜೊತೆ ದನ, ನಮ್ ನಾಟಿ ದನ ಏನ್ ನಮ್ ದೇಶೀಯ ತಳಿ ಇದೆಯೋ ಅದು ಆ ರಾಜ್ಯಕ್ಕೆ ಸಂಬಂಧಪಡುತ್ತೆ ಇರಬೇಕು. ಇವತ್ತು ನಮ್ಮ ಐತಿಹಾಸಿಕ ಜಾತ್ರೆ ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ. ಮೊದಲೆಲ್ಲ ಈ ಐನಗುಡಿ ಜಾತ್ರೆ, ಆಂಜನೇಯ ಸ್ವಾಮಿ ಏನ್ ಕೆಂಗಲ್ ಐನಗುಡಿ ಜಾತ್ರೆ ಅಂತ ಇತ್ತು, ಇದು ತುಂಬಾ ದೊಡ್ಡ ಮಟ್ಟಕ್ಕೆ ನಡೆಯೋದಂತೆ. ಇಡೀ ಕರ್ನಾಟಕದಲ್ಲೆಲ್ಲ ಹೊರಗಡೆಗೂ ಕೂಡ ಇದು ಫೇಮಸ್ ಆದಂತ ಜಾತ್ರೆ. ಕಡಿಮೆ ಅಂದ್ರೂ 12 ದಿನ 10 ದಿನ ನಡೀತಿತ್ತು. ಇವಾಗ ಎಷ್ಟು ದಿನ ಆಗಿದೆ ಅಂದ್ರೆ ಒಂದು 6 ದಿನಕ್ಕೆ ಬಂದು ನಿಂತಿದೆ. ಈ ವರ್ಷ ಒಂದು 5 ದಿನ 6 ದಿನ ಕೂಡ ಜಾತ್ರೆ ಇರುತ್ತೆ, ತುಂಬ ಜಾತ್ರೆ. ನಿನ್ನೆ ಜಾತ್ರೆ ಸ್ಟಾರ್ಟ್ ಆಗಿದೆ, ನಿನ್ನೆ ಒಂದಿನ, ಇವತ್ತೊಂದಿನ, ಇನ್ನು ಅಪ್ ಟು ಶನಿವಾರದವರೆಗೂ ಜಾತ್ರೆ ಇರುತ್ತೆ. ಈಗ ಆಲ್ರೆಡಿ 2 ದಿನ ಆಗಿದೆ. ತುಂಬಾ ಒಳ್ಳೊಳ್ಳೆ ಸೆಲೆಕ್ಷನ್ ಕಮಿಟಿ ದನಗಳು ಕೂಡ ಬಂದಿದಾವೆ. ಜೊತೆಗೆ ರೈತರು ಸಾಕಾಟ ಮಾಡಿರ್ತಕ್ಕಂಥ ಕರುಗಳು ಬಂದಿದಾವೆ. ಹೇಳ್ಬೇಕು ಅಂತಂದ್ರೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಏನು ಚನ್ನಪಟ್ಟಣ, ಮಾಗಡಿ, ರಾಮನಗರ, ಕನಕಪುರ, ಇದು ನಮ್ಮ ದೇಶೀಯ ತಳಿಯಲ್ಲಿ ಹಳ್ಳಿ ಅಣ್ಣ ನಮಸ್ತೆ. ಏನ್ ನಮ್ಮ ದೇಶೀಯ ತಳಿಯಲ್ಲಿ ಅದರಲ್ಲೂ ಹಳ್ಳಿಕಾರು, ಹಳ್ಳಿಕಾರಲ್ಲಿ ಸೂಜಿ ಮಲ್ಲಿಗೆ ದನ ನಮ್ಮಲ್ಲಿರ್ತಕ್ಕಂಥದ್ದು ಜಾಸ್ತಿ. ಎಲ್ಲಿ ನಮ್ಮ ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಂಗೆ. ಇಲ್ಲಿಂದ ಹೋಗ್ತಕ್ಕಂಥ ದನ ಸ್ವಲ್ಪ ಶೈನಿಂಗ್ ಜಾಸ್ತಿ. ಅಂದ್ರೆ ಇಲ್ಲಿರ್ತಕ್ಕಂಥ ನೆಲದ ಮಹಿಮೆನ ಅಥವಾ ಭಗವಂತನ ಮಹಿಮೆನ ಗೊತ್ತಿಲ್ಲ, ಅಥವಾ ಜನಗಳ ಪ್ರೀತಿನ ಗೊತ್ತಿಲ್ಲ. ಇಲ್ಲಿಂದ ಹೋಗ್ತಕ್ಕಂಥವು ಸ್ವಲ್ಪ ಶೋಕ್ದಾರ್ ಲೆವೆಲ್ಗೆ ಜಾಸ್ತಿ ನಿಂತ್ಕೊಂತವೆ. ಯಾತಕ್ಕೆ ನಿಂತ್ಕೊಂತವೆ ಅಂದ್ರೆ ಇಲ್ಲಿನ ನೀರಿನ ವ್ಯವಸ್ಥೆನ ಅಥವಾ ಇಲ್ಲಿ ಇರ್ತಕ್ಕಂಥ ಟಾಪ್ ಕ್ವಾಲಿಟಿ ಓರಿಗಳ ಅಥವಾ ಟಾಪ್ ಕ್ವಾಲಿಟಿ ದನಗಳ ಗೊತ್ತಿಲ್ಲ. ಯಾವ ಮಟ್ಟಕ್ಕೆ ಅಂದ್ರೆ ಎಲ್ಲೇ ಒಂದ್ ಕಡೆ ಹೋದ್ರೂ ಇದು ರಾಮನಗರ ಜಿಲ್ಲೆ ದನ ಅನ್ನೋ ಒಂದು ಶೈನಿಂಗ್ನ ಹೊಡಿತಾವ ಅವು ಆ ತರ. ಅಣ್ಣ, ಇನ್ನೂ ಒಂದು ವಿಚಾರ ಏನು ಅಂದ್ರೆ, ಇವತ್ತು ನಮ್ಮ ಜನಗಳಲ್ಲಿ ಏನು ಬಾಯಿಗಳಲ್ಲಿ ಹಳ್ಳಿಕಾರ್ ಅನ್ನೋ ಒಂದು ಪದ ಅತಿ ಹೆಚ್ಚುವಾಗಿ ಕೇಳಿ ಬರ್ತಿದ್ಯೋ ನಮ್ಮ ಯೂತ್ಗಳಲ್ಲಿ, ಅದರಲ್ಲೂ ಈ ಹಳ್ಳಿಕಾರಲ್ಲೇ ನಾಲ್ಕಿದೆ. ಈ ಗುಜ್ಮಾವು, ಏನು ನಮ್ಮ ಅಮರಾವತಿ ಹಳ್ಳಿಕಾರು, ಇದೇ ರೀತಿ ಈ 4 ತಳಿಗಳಲ್ಲಿ ಪ್ರತಿಯೊಂದೂ ಕೂಡ ಹಳ್ಳಿಕಾರ್ಗೆ ಸಂಬಂಧಪಟ್ಟದ್ದೇನೆ. ನನಗೆ ಏನು ಒಂದೇ ಅಂತೇನಿಲ್ಲ. ಈಗ ಸೂಜಿ ಮಲ್ಲಿಗೆ ಆಗ್ಬೋದು, ಇದು ಕೂಡ ಹಳ್ಳಿಕಾರ್ಗೆ ಸಂಬಂಧಪಡುತ್ತೆ. ಇದ್ರ ವ್ಯವಸ್ಥೆಯಲ್ಲಿ ತುಂಬ ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಇದು ಹೋಗ್ಬೇಕು. ಯಾಕೆಂದ್ರೆ ಇಲ್ಲಿ ಯೂತ್ಸು ಇವಾಗ ಮುಂದೆ ಬರ್ತಾ ಇರೋದ್ರಿಂದ, ಯೂತ್ ಸರ್ಕಲ್ ಚೆನ್ನಾಗಿರೋದ್ರಿಂದ ಮನೆಗೆ ಒಂದು ಕರು ಕಟ್ತಾರೆ. ಅದು ಅವರು ಸೂಜಿ ಮಲ್ಲಿಗೆನಾರ ಕಟ್ಲಿ, ಅಮರಾವತಿನಾರ ಕಟ್ಲಿ, ಗುಜ್ಮಾವಾರ ಕಟ್ಲಿ, ಯಾವುದೇ ಒಂದು ಕಟ್ಲಿ, ಅಂದ್ರೆ ನಮ್ಮ ದೇಶೀಯ ತಳಿಗಳಲ್ಲಿ ನಮ್ಮ ಹಳ್ಳಿಕಾರು ಸ್ವಲ್ಪ ಟಾಪ್ 1 ಕ್ವಾಲಿಟಿ ಹೇಳ್ಬೇಕು ಅಂದ್ರೆ, ಈ ದೇಶೀಯ ತಳಿಯಲ್ಲಿ ಟಾಪ್ 1 ಕ್ವಾಲಿಟಿಲಿ ಇರ್ತಕ್ಕಂಥದ್ದು ನಮ್ಮ ಹಳ್ಳಿಕಾರು. ಅದರಲ್ಲಿ ಹಳ್ಳಿಕಾರಲ್ಲಿ ನಮ್ಮ ಸೂಜಿ ಮಲ್ಲಿಗೆ ದನ ಸ್ವಲ್ಪ ಟಾಪಲ್ಲಿ ಇರ್ತಕ್ಕಂಥದ್ದು. ಯಾಕೆಂದ್ರೆ ಅದ್ರ ನಡೆಯೋ ನಡಗ್ನೆ ಆಗ್ಬೋದು, ಅದು ಹೋಗೋ ಕದರ್ರು, ಜೊತೆಗೆ ಅದ್ರ ನೋಟ, ಅದ್ರ ಕೊಂಬು, ಜೊತೆಗೆ ಅದ್ರ ಸ್ಪೀಡು, ಬಹಳ ಸ್ಪೀಡು. ಇವತ್ತೆಷ್ಟೋ ಕಡೆ ರೇಸ್ಗಳಲ್ಲಿ ಇವತ್ತು ದನ ಹೆಸರು ಮಾಡ್ತಾವೆ ಅಂದ್ರೆ ಅದು ನಮ್ಮ ದನಗಳೇ. ಅಂದ್ರೆ ನಮ್ಮ ದೇಶೀಯ ತಳಿಯಲ್ಲಿ ಇರ್ತಕ್ಕಂಥ ನಮ್ಮ ಹಳ್ಳಿಕಾರರು ಬ್ರೀಡ್ ದನಗಳು. ಅದರಲ್ಲೂ ಅತಿ ಹೆಚ್ಚವಾಗಿ ಕೆಲವು ರಾಜ್ಯಗಳಿಗೆ ಹೋದಾಗ ಅವ್ರ ದನಗಳು ಕೂಡ ಚೆನ್ನಾಗಿ ರೇಸಲ್ಲಿ ಭಾಗವಹಿಸ್ತವೆ. ಅದ್ರ ಜೊತೆಗೆ ಬಿತ್ತನೆ ಹೋರಿಗಳು ಅಂತ ಬಂದಾಗ ಆಲ್ಮೋಸ್ಟ್ ಆಲ್ 90% ಸೂಜಿ ಮಲ್ಲಿಗೆನೆ ಜಾಸ್ತಿ ಚಾಯ್ಸ್ ಮಾಡೋದು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ರಾಮನಗರ ಜಿಲ್ಲೆ. ಕೆಲವರು ಹೊರಗಡೆಗೂ ಕೂಡ ಇವಾಗ ಮಹಾರಾಷ್ಟ್ರದಲ್ಲೂ ಕೂಡ ನಮ್ಮ ಇದನ್ನೇ ಇದು ಮಾಡ್ತಾರೆ. ನಾನು ಕೂಡ ನನ್ನ ಸ್ನೇಹಿತರನ್ನ ಕರೆಸಿ ಇಲ್ಲಿಂದ ಒಂದೆರಡು ಕರುನ ಕಳಿಸ್ದೆ, ಅದು ಹುಬ್ಳಿ ಧಾರವಾಡಕ್ಕೆ, ಅಲ್ಲಿ ಬಿತ್ತನೆ ಹೋರಿ ಮಾಡಿದ್ದಾರೆ ಇವಾಗ ಇಲ್ಲಿಂದ ತಗೊಂಡೋಗಿರೋ ಸೂಜಿ ಮಲ್ಲಿಗೆನ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಆಗ್ಬೇಕು. ಇವಾಗ ಏನ್ ನಮ್ಮ ಜಾತ್ರೆ ನಾವು ಅಯ್ಯನಗುಡಿ ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆನ ನಾವು ಇಷ್ಟು ದೊಡ್ಡ ಮಟ್ಟಕ್ಕೆ ನಡೆಸ್ತಾ ಇದೀವೋ, ಇದು ನಮ್ಮೊಬ್ಬರ ಒಂದು ಇದಲ್ಲ, ಪ್ರಯತ್ನ ಅಲ್ಲ, ತುಂಬಾ ಜನದ ಪ್ರಯತ್ನ. ಯಾಕೆಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, 2018, 19, 20 ಏನು ಕೊರೋನಾ ಟೈಮಲ್ಲಿ ಜಾತ್ರೆ ನಡೆದಿರ್ಲಿಲ್ಲ. 3 ದಿನದ ಸಾಹಸ ಮಾಡಿ ಎಲ್ಲರ ಹತ್ರ ಮಾತಾಡಿ ಕೈಯು ಕಾಲು ಹಿಡಿದು ಅವತ್ತು ಗ್ಯಾಪ್ ಕೊಟ್ಟು ದನ ಕಟ್ಕೋತೀವಿ ಅಂತೇಳಿ ಅವತ್ತು ಜಾತ್ರೆ ಮಾಡಿಸ್ತು. ಯಾರೋ ಹೇಳ್ಕೋಬೋದು ನಾನ್ ಮಾಡಿಸ್ದೆ ನಾನ್ ಮಾಡಿಸ್ದೆ, ಅದು ನಿಜವಾಗಿ ಮಾಡಿಸಿರೋ ಏನು ಅಂತ ಅದ್ರ ನೋವು ನನಗೆ ಗೊತ್ತಿದೆ. ಬೇರೆಯವರು ಸಾವಿರ ಹೇಳ್ಬೋದು, ಬಟ್ ಅವತ್ತು ನಾನು ಎಷ್ಟು ಜನದ ಭೇಟಿ ಮಾಡಿದೆ, ಯಾರಿಗೆ ಕೈ ಮುಗ್ದೋ ಕಾಲು ಹಿಡ್ದೋ, ನನ್ನ ಜೊತೆ ಹಿರೀಕರುಗಳು ಯಾರ್ಯಾರು ಬಂದಿದ್ರು, ಎಷ್ಟು ಜನ ಬಂದಿದ್ರು, ನಾನು ಅಣ್ಣ ಇಂಥವ್ರಿಗೊಂದು ಫೋನ್ ಹಾಕ್ಬೇಕು ಅಂತಂದಾಗ ಯಾರು ನನಗೆ ಫೋನ್ ಹಾಕಕ್ಕೆ ಒಂದು ಅವಕಾಶ ಕೊಟ್ಟರು, ಯಾವ MLA ಮನೆಗೆ ಹೋಗಿದ್ದೋ ಅದು ನನಗೆ ಮಾತ್ರ ಗೊತ್ತಿರ್ತದೆ. ಸುಮ್ಮನೆ ಹೇಳ್ತಾರೆ ಅವ್ರು ಮಾಡಿಸ್ಬೋದು ಇವ್ರು ಮಾಡಿಸ್ಬೋದು. ತುಂಬಾ ದಿನದ ಪ್ರಯತ್ನ ಮಾಡಿ ಜಾತ್ರೆ ಮಾಡೋಕ್ಕಾಗ್ಲಿಲ್ಲ ಅವತ್ತು. ಜಾತ್ರೆ ದಿನ ಹೋಗಿ ಎಲ್ಲ ಕೆಲಸ ಮಾಡಕ್ಕೆ ಅಂತ ಬಂದಾಗ ಕಟ್ಟಿರೋ ದನಗಳನ್ನ ಬಿಚ್ಚಿಸಿ ಆಚೆ ಕಡೆ ಕಳ್ಸಿದ್ರು ಆರಕ್ಷಕರ ಒಂದು ಇದರಲ್ಲಿ. ಅವರು ಹೇಳಿದ್ರು, ಸರ್ ನಮ್ದೇನಿಲ್ಲ, ನಾವು ರೈತರ ಮಕ್ಕಳು, ನಾವು ಕೆಲಸ ಮಾಡಕ್ ಬಂದಿದೀವಿ, ನಮ್ಗೆ ಆರಕ್ಷಕರಾಗಿ ನಾವು ಡ್ಯೂಟಿ ಮಾಡಕ್ ಹೇಳಿದ್ರೆ ನಾವು ಡ್ಯೂಟಿ ಮಾಡ್ತಾ ಇದೀವಿ, ಮೇಲಿಂದ ಪರ್ಮಿಷನ್ ತಗೊಳ್ಳಿ ಅಂತ. ಅವತ್ತು ನಾವು ಪರ್ಮಿಷನ್ ತಗೊಳಕ್ ಎಷ್ಟು ಕಷ್ಟಪಟ್ಟು ಅಂದ್ರೆ, ಇದೇ ಒಬ್ಬ ದೊಡ್ಡ ಮೇರು ವ್ಯಕ್ತಿ ಹೋಗಿ ಕೇಳಿದಾಗ, ಸರ್ ಅಣ್ಣ ಈ ತರ ಮಾಡ್ಬೇಕು ಅಂತಿದೀವಿ ಅಂತಂದಾಗ, ಇದೆಲ್ಲ ಆಗುತ್ತೇನ್ರೋ ಮಗ, ಸುಮ್ನೆ ವೇಸ್ಟ್ ಪ್ರಯತ್ನ ಮಾಡ್ತಾ ಇದ್ರ, ಇದೆಲ್ಲ ನಾವೇನ್ ಬೇಕಾದ್ರೂ ಮಾಡ್ಬೋದಿತ್ತು, ಆಗದೆ ಅದಕ್ಕೆ ಸುಮ್ನೆ ಬಿಟ್ಟಿರೋದು ಅಂದ್ರು. ಆ ವರ್ಷ ನಾನು ಚಾಲೆಂಜ್ ತಗೊಂಡೆ, ಸರಿ ಅಣ್ಣ ಆಯ್ತು ಬಿಡ್ರಿ, ಸರಿ ಸರ್ ಬಿಡ್ರಿ ಸರ್ ಅಂತ ಹೇಳ್ಬಿಟ್ಟು ಅವತ್ತು ತಗೊಂಡಿದ್ದ ಚಾಲೆಂಜು ಆ ವರ್ಷ ನಾನು ಜಾತ್ರೆ ಮಾಡಿಸ್ದೆ. ಅದೇ 14ನೇ ತಾರೀಕು ಸಂಕ್ರಾಂತಿ ಹಬ್ಬ ಆದ್ಮೇಲೆ ನಡಿಬೇಕಿದ್ದಂಥ ಜಾತ್ರೆ 3 ದಿನ ಲೇಟಾಗಿ ಜಾತ್ರೆ ಅನೌನ್ಸ್ ಮಾಡಿಸ್ದೆ. ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೀತು. ಅದು ಯಾವ ಮಟ್ಟಕ್ಕೆ ಅಂದ್ರೆ ಇವತ್ತು ಎಷ್ಟು ಜನ ಸೇರಿದೆ ಇಷ್ಟೇ ದನ ಅವತ್ತು ಲೇಔಟ್ ಒಳಗಡೆ ಸೇರಿಸಿದ್ದೆ, ಅಷ್ಟೇ ದನನೇ ಸೇರಿಸಿದ್ದೆ ನಾನು, ಮಾಡಿಸ್ದೆ. ಅದ್ರ ನೆಕ್ಸ್ಟ್ ವರ್ಷ ನಾನು ಸ್ವಲ್ಪ ಡ್ರಾಪ್ ಔಟ್ ಆದೆ. ಅಂದ್ರೆ ಹಿಂದೆ ನಿಂತ್ಕೊಂಡು ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಏನೋ ನಿಮ್ಮ ಹುಡುಗರು ಸರ್, ನಿಮ್ಮ ಮನೆ ಮಕ್ಕಳು ಅನ್ಕೊಳ್ಳಿ ಅಂತ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ದು. ಇವತ್ತಿನ ಕಾಲದಲ್ಲಿ ದರ್ಪ ಮಾಡಿ ಕೆಲಸ ಮಾಡೋದಕ್ಕಿಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಏನ್ ಬೇಕಾದ್ರೂ ಕೆಲಸ ಮಾಡ್ಬೋದು. ಅದರಲ್ಲೂ ನನ್ನ ರೈತರುಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಒಂದು ಒಳ್ಳೆ ಅದ್ಭುತವಾದ ಕೆಲಸ 100% ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾಕೋರೆಲ್ಲರೂ ಅಷ್ಟೇನೆ, ಅವ್ರವ್ರಿಗೆ ತಕ್ಕಂತೆ ಅವ್ರ ಕೆಲಸ ಮಾಡಿದ್ರೆ ಆಗುತ್ತೆ.
ಈಗ ಚೌಳಿಗಳ ವ್ಯಾಪಾರ ಮಾಡ್ತಾರಲ್ಲ.
ಅದ್ರ ಬಗ್ಗೆ ಮಾಹಿತಿ.
ಅಣ್ಣ, ನಾವು ಟವಲ್ ಒಳಗಡೆ ವ್ಯಾಪಾರ ಮಾಡೋದು ಏನಕ್ಕೆ ಅಂತಂದ್ರೆ, ಈ ಫಸ್ಟ್ ಆಫ್ ಆಲ್ ಇದು ಕೇಳ್ಬಿಡ್ತೀನಿ, ಕೆಲವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನಾವು ಟವಲ್ ಒಳಗಡೆ ವ್ಯಾಪಾರ ಆದ್ಮೇಲೆ ಲಾಸ್ಟಲ್ಲಿ ಈಗ ದುಡ್ಡನ್ನ ಕೊಡ್ತೀವಿ. 1 ಲಕ್ಷನೋ 2 ಲಕ್ಷನೋ 3 ಲಕ್ಷನೋ 4 ಲಕ್ಷಕ್ಕೋ ತೊಗೊಂಡಿದ್ದೀನಿ ಅಂತ ನಾನು ಕೊಡ್ತೀನಿ. ಅದನ್ನ ಟವಲಲ್ಲಿ ಏನಕ್ಕೆ ಮಾಡ್ತೀವಿ ಅಂದ್ರೆ, ವ್ಯಾಪಾರ ಸಮರಿಯೋದಿಲ್ಲ. ಅಂದ್ರೆ ವ್ಯಾಪಾರ ಓಕೆ ಆಗ್ಬೇಕು ಅಂತಂದ್ರೆ ನಮ್ಗೆ ಮೊದಲನೇದಾಗಿ ನಾವು ಏನಕ್ಕೆ ಒಂದು ಟವಲ್ ಒಳಗಡೆ ವ್ಯಾಪಾರ ಮಾಡ್ತೀವಿ ಅಂತಂದ್ರೆ, ಬಾಯಿ ಬಿಟ್ಟು ಹೇಳಿದಾಗ ಸಾಕಿರ್ತಕ್ಕಂಥ ಒಂದು ರೈತ ಅಯ್ಯೋ ನನ್ಗೆ ಅಷ್ಟು ಕಷ್ಟ ಆಗಿದೆ ಅದ್ರಲ್ಲಿ ಆಗಲ್ಲ ಅಂತಾರೆ. ಮಧ್ಯವರ್ತಿಯಾಗಿ ಒಬ್ರು ವ್ಯಕ್ತಿ ಕೂತ್ಕೊಂಡು ಬಗೆಹರಿಸಿದಾಗ ಇವರು ಒಂದ್ 10,000ದಲ್ಲಿದ್ದು ಅವ್ರು 15,000ದಲ್ಲಿದ್ದಾಗ ನೀನೊಂದ್ 2,000 ಬಿಡು, ನೀನೊಂದ್ 2,000 ತಗೋ ಅನ್ನೋ ಲೆವೆಲ್ಗೆ ವ್ಯಾಪಾರ ನಡೀತದೆ. ಎಷ್ಟೋ ಕಡೆ ತುಂಬಾ ಜನಗಳಿಗೆ ಗೊತ್ತಿದೆ. ಇವಾಗ ನಾನು ಹೇಳ್ಬೇಕು ಅಂದ್ರೆ, ಈ ಏನ್ ನಮ್ಮ ನಾಟಿ ದನ ಇದೆಯೋ, ನಮ್ಮ ದೇಶೀಯ ತಳಿಯಲ್ಲಿ ನಾವು ಕಟ್ಟತಕ್ಕಂಥ ನಾಟಿ ದನ ಏನಿದೆಯೋ, ನಾನ್ ಕಲ್ತಿದ್ದು ಅಣ್ಣ ನಂಬೋದಿಲ್ಲ. ನಾನೊಂದ ನಾನೋಣ ನಾನ್ ದನ ಕಟ್ತಿದ್ದಾಗ ಈ ತರ ಟೆಂಪೋಗಳಲ್ಲೆಲ್ಲ ನಾವು ಹಾಕೋ ಬರ್ತಿರಲ್ಲ, ಈ ತರ ಎಲ್ಲ ಏನು ಇರ್ಲಿಲ್ಲ ಅಣ್ಣ. ಇಡೀ ಜಾತ್ರೆ ಒಂದು ದಿನಕ್ಕೆ ನಾವು ಒಂದ್ ರೌಂಡ್ ಹೊಡೆಯಕ್ ಆಗ್ತಿರ್ಲಿಲ್ಲ. ಏನ್ ನಮ್ಮ ಆಂಜನೇಯ ಸ್ವಾಮಿ ಜಾತ್ರೆ ಇದೆಯೋ ಐನಗುಡಿ, ಈ ಐನಗುಡಿ ಜಾತ್ರೆ ನಾವು ಒಂದು ದಿನಕ್ಕೆ ಒಂದ್ ರೌಂಡ್ ಹೊಡೆಯಕ್ ಆಗ್ತಿರ್ಲಿಲ್ಲ. ಮಂಡ್ಯ ಸೈಡ್ ಅವರು ಆ ಕಡೆ ಸೈಡ್ ಅವರೆಲ್ಲ ಬರೋರೆಲ್ಲ ಅಣ್ಣ, ಅಪ್ ಟು ಚನ್ನಪಟ್ಟಣ ಸರ್ವ ಹೋಟ್ಲ್ವರೆಗೂ ಕಟ್ಟೋರು. ಈ ಅಗ್ನಿಶಾಮಕ ದಳ ಇರೋದು, ಆ ಪೊಲೀಸ್ ಇದ್ರದ್ದು, ಆ ಕಾಲೇಜು ಏನ್ ಇಲ್ಲಿ ಇದೆಯೋ ಕ್ಯಾಂಪಸ್ಸು, ಈ ನೀಲಗಿರಿ ತೋಪು ಎಲ್ಲ ಫುಲ್ ಫುಲ್ ಆಗಿರೋದು. ಈ ಕಡೆ ಜೈಪುರ ಗೇಟ್ ವರ್ಗೂ ಹೋಗಿರೋದು. ಅಷ್ಟು ದೊಡ್ಡ ಜಾತ್ರೆ. ನಡ್ಕೊಂಡ್ ಬರ್ತಿದ್ದೆ ನಮ್ಮ ಮನೆಯಿಂದ, ನಮ್ಮೂರಿಂದ ನಾನು ನಡ್ಕೊಂಡು ಒಂದು 6 ಕಿಲೋಮೀಟರ್ ನಾವು ಬರೋವು. ಬೆಳಗಿನ ಜಾವ 5 ಗಂಟೆಗೆ ಬಿಟ್ರೆ ಇಲ್ಲಿ ಬರೋವು, ನಡ್ಕೊಂಡ್ ಬರೋವು. ನಡ್ಕೊಂಬಂದು ಬೈಲಾಟದಲ್ಲಿ ಕಟ್ಕೊಂಡು ನಾವು ದನ ಮಾರ್ತಿದ್ವಿ. ಅವತ್ತಿನ ಟೈಮಲ್ಲೇ ನಾನು ದನಿನ್ ಫೀಲ್ಡಿಗೆ ಬಂದವನು. ನಮ್ಮ ತಂದೆ ತಾಯಿ ನಮ್ಗೆ, ನಮ್ಮ ತಾತ ನಮ್ಮ ತಂದೆ ಅವರು ನನಗೆ ಮೈನು ನಮ್ಮನೇಲಿ ಈ ದನಗಳ ಬಗ್ಗೆ ಗುರುಗಳು ನನಗೆ. ಅದಾದ ಮೇಲೆ ನಾನು ಯಾರ್ಯಾರ ಹತ್ರ ಕೆಲಸ ಕಲಿತೆ, ಈಗ ಉದಾಹರಣೆ ಇರ್ಬೋದು, ಇವತ್ತಿನ ಕಾಲದಲ್ಲಿ ಕೆಲವ್ರು ಹೇಳ್ಕೊಳಕ್ ಇಷ್ಟಪಡ್ತಾರೆ, ಇಷ್ಟಪಡಲ್ಲ. ನಾನು ಟವಲ್ ಕೆಳಗಡೆ ವ್ಯಾಪಾರ ಕಲ್ತಿದ್ದು ನಮ್ಮ ಮನೇಲಿ ನಮ್ಮ ಒಬ್ರು ದೊಡ್ಡ ತಾತ ಅಂತಿದ್ದಾರೆ, ಇಡೀ ಕರ್ನಾಟಕದಲ್ಲಿ ಎಲ್ಲ ಫೇಮಸ್ಸು. ಬೆಳಗುಂದಲ್ಲಿ ಯಾರನ್ನೇ ಹೋಗಿ ಕೇಳಿ ಮಾದಣ್ಣ ತಾತ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ, ನಿಮ್ ತಾತ ಇದಾರ ಮಾದಣ್ಣ ತಾತ ಅಂತಾರೆ. ಅವ್ರ ಮೊಮ್ಮಕ್ಳು ನಾವು ರಿಲೇಷನ್ ಅಂತಂತ ಯಾರಿಗೂ ಗೊತ್ತಿಲ್ಲ, ನಾವು ಮೊಮ್ಮಕ್ಳೇ ಆಗ್ಬೇಕು, ಬಟ್ ಚೆನ್ನಾಗಿ ಕಲ್ಸ್ಕೊಟ್ಟಿದ್ದಾರೆ ನಮ್ಗೆ. ಅವ್ರಾಗ್ಬೋದು. ಇವಾಗ ನಮ್ಮ ಅರಳ್ಳಿ ತಮಿಳಮ್ಮವ ತೀರೋಗ್ಬಿಟ್ರು, ನಮ್ಗೆ ತುಂಬಾ ಬೇಜಾರು. ನಮ್ ತಮಿಳಮ್ಮವನು ಅಷ್ಟೇನೆ, ಏ ಏನ್ ಬೇಕು ಈಗ ಕಲಿಬೇಕು, ಈ ತರ ಕಲಿಬೇಕಂದ್ರೆ ಹಿಂಗ್ ಮಾಡ್ಬೇಕು, ತುಂಬಾ ಕಲ್ಸ್ಕೊಟ್ಟಿದ್ದಾರೆ. ಇವತ್ತಿಗೂ ಕೂಡ ನಮ್ಮ ಮಾವರು ಕೂಡ, ಕುಮಾರ್ ಮಾಮನು ಕೂಡ ಅಷ್ಟೇನೆ, ನಿಮ್ಗೇನಾರು ಬೇಕು ಅಂದ್ರೆ ಕೇಳ್ರಪ್ಪ ಅಂತಾರೆ. ಅದೇ ರೀತಿಲಿ ನನಗೂ ಟವಲ್ ಕೆಳಗಡೆ ವ್ಯಾಪಾರ ಕಲ್ಸಿದ್ದಾರೆ. ನಾವು ಲಕ್ಷದ ಒಳಗಡೆ ಹೋದಾಗ ಇದು 10-10 ಸಾವಿರಕ್ಕೆ ಬರುತ್ತೆ ಬೆಳ್ಳು.
ಎಣಿಸ್ತಾ ಹೋದಾಗ ಲಕ್ಷದ ಮೇಲೆ ಹೋದಾಗ ಇದು 1 ಲಕ್ಷಕ್ಕೆ ಬಂದಿರುತ್ತೆ. ಈ ಹೆಬ್ಬೆಟ್ಟ ಹಿಂಗ್ ಮುಟ್ದು ಅಂದ್ರೆ ನಾವು 1 ಲಕ್ಷ ಅದು. ಅದ್ರ ಮೇಲ್ಗಡೆ ಇದು ಅಂತ ಹೋದಾಗ ಕೆಲವು ಟೈಮಲ್ಲಿ ಕಾಳು ಅಂತ ಹೇಳ್ಬಿಟ್ಟು ವ್ಯಾಪಾರ ಮಾಡಿದ್ರೆ ಅದು 100 ರೂಪಾಯಿಗೆ ಸಮ ಆಗಿರುತ್ತೆ. ದೊಡ್ಡದು ಅಂತ ಹೇಳಿದ್ರೆ ಅದು 1000 ರೂಪಾಯಿಗೆ ಸಮ ಆಗಿರುತ್ತೆ. ಈ ತರ 5 ಬೆಟ್ಟು ಹಿಂಗ್ ಹಿಡ್ಕೊಂಡು ಹೋಗ್ತಾ ಅಂದ್ರೆ ಅದು 5,000 ಆಗಿರುತ್ತೆ. ಇಲ್ಲ 1.5 ಲಕ್ಷ ದಾಟ್ದಾಗ ಇದು 50,000ಕ್ಕೆ ಬಂದಿರುತ್ತೆ ಬೆಟ್ಟು. ಇದು 1 ಲಕ್ಷಕ್ಕೆ ಹೋದ್ರೆ ಅಣ್ಣ ಇದು ಬಿಟ್ಬಿಡೋಣ ಗಟ್ಟಿ ಇದೇನಿದೆ ಇದು ಅರ್ಧ, ಅಲ್ಲಿಗೆ 1.5 ಲಕ್ಷ ಆ ತರ ಲೆಕ್ಕಾಚಾರ. ಯಾಕೆಂದ್ರೆ ಟವಲ್ ಕೆಳಗಡೆ ವ್ಯಾಪಾರ ಮಾಡೋದು ಒಳ್ಳೇದು. ಯಾಕೆಂದ್ರೆ ದುಡ್ಡು ಹೆಂಗಿರು ಕಟ್ಟೆ ಕಟ್ತೀವಿ, ಅದು ಎಲ್ಲರಿಗೂ ಗೊತ್ತಾಗುತ್ತೆ. ಆದ್ರೆ ಟವಲ್ ಒಳಗಡೆ ವ್ಯಾಪಾರ ಮಾಡಿದಾಗ ಜನಗಳಿಗೆ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಆದ್ರೆ ನಮಗೆ ಏನು ತಗೊಳ್ಳೋರು ಕೊಳ್ಳೋರು ಮಾರೋರು ಅಂತ ಏನಿರ್ತೀವೋ ಅವ್ರ ಮಧ್ಯೆ ಒಬ್ರು ದಳ್ಳಾಳಿಯಾಗಿ ಕೂತ್ಕೊಂತಾರೆ. ಅಂದ್ರೆ ಅವರೇ ದಳ್ಳಾಳಿ ಕಾಸು ತಗೊಳ್ಳಲ್ಲ, ಒಂದು ಸ್ನೇಹ ಪ್ರೀತಿ ಫ್ರೆಂಡ್ಶಿಪ್ಗೋಸ್ಕರ ಅವರು ಬಂದಿರ್ತಾರೆ. ಹಾಗಾಗಿ ನಡೀತದೆ
ಇವಾಗ ಟವಲ್ಗಳ ವ್ಯಾಪಾರ ಮಾಡ್ತಾರೆ. 1 ಲಕ್ಷ ರೂಪಾಯಿ. ಇವಾಗ ಟವಲ್ಗಳ ವ್ಯಾಪಾರ ಮಾಡ್ತಾ ಇರ್ತೀವಿ. ಅಲ್ಲಿ 1 ಲಕ್ಷಕ್ಕೆ ವ್ಯಾಪಾರ ಆಗಿರ್ತದೆ. ಲಕ್ಷ ಹೇಳ್ಬೇಕಾರೆ 2 ಲಕ್ಷ ಅಂತ. ಕೆಲವರು ಆ ಥರ ತಪ್ಪು ಮಾಡ್ತಾರೆ.
ಅಣ್ಣ. ಇದ್ರ ವಿಚಾರವಾಗಿ ನನಗೂ ಕೂಡ ಮನಸ್ತಾಪ ಇದೆ. ಕೆಲವು ಕಡೆ ನೋಡಿದೀನಿ. ನನ್ನ ಫ್ರೆಂಡ್ ಸರ್ಕಲ್ ಅಲ್ಲೇ ಒಂದೆರಡು ನಡೆದಿತ್ತು. ನಾನು ಹಂಗೂ ಕೇಳಿದೆ, ಯಾಕಪ್ಪ ಈ ತರ ಅಂದೆ. ಅಣ್ಣ ಇರ್ಲಿ ಅಣ್ಣ ಅಂದ್ರು. ಈಗ ನಂದೇ ದುಡ್ಡು, ನಾನು 1 ಲಕ್ಷಕ್ಕೆ ದನ ತಗೊಂಡಿದ್ದೀನಿ. ಹೇಳ್ಬೇಕಾದ್ರೆ ನಾನು ಹಣ 1.5ಗೆ ಹೋಯ್ತು ಅಂದ್ರೆ ಮುಂದಿನ ಬರೆಗೆ ಇನ್ನೊಂಚೂರು ಬೆಲೆ ಹೆಚ್ಚುತ್ತೆ ಅನ್ನೋದು ಒಂದು ಕಾನ್ಫಿಡೆಂಟ್. ಅಂದ್ರೆ ನಮ್ಮ ದನಗಳ ಬೆಲೆ ಒಂದು ದಿನದಿಂದ ಒಂದು ದಿನಕ್ಕೆ, ಒಂದ್ ಮನೆಯಿಂದ ಮನೆಗೆ ಹೋದಾಗ ಅದು ಹೆಚ್ಚುತ್ತಾನೆ ಹೋಗುತ್ತೆ, ಯಾವತ್ತೂ ಡ್ರಾಪ್ ಔಟ್ ಆಗಲ್ಲ. ಗೊಂತಿಂದ ಗೊಂತು ಬದಲಾದಾಗ್ಲೇನೆ ಬೆಲೆನೂ ಜಾಸ್ತಿ ಆಗ್ತಾ ಹೋಗೋದು. ಅದೇ ರೀತಿ ಏನಕ್ಕೆ ಪರ್ಟಿಕ್ಯುಲರ್ ಆಗಿ ಕೆಲವರು ಶೋಕಿ ಮಾಡೋರು ಇರ್ತಾರೆ. ಈಗ ಕೆಲವ್ರು ನಾನು ಬಂದೆ, ನಾನು ಕಟ್ಕೊಂತೀವಿ, ಹೊಲ ಉಳ್ತೀವಿ, ನಾವು ಕೂಟ ಮಾಡ್ತೀನಿ, ನಾನು 5-5 ಜೊತೆ 10 ಜೊತೆ ಕರ್ಗಳು ಕೂಟ ಮಾಡಿರ್ತೀನಿ, ಸಣ್ಣ ಸಣ್ಣ ಕೊಟ್ಟಿರ್ತೀನಿ. ಇವಾಗ ಯಾರು ಅಲ್ಲ, ನನ್ನ ಆತ್ಮೀಯ ಸ್ನೇಹಿತರು ಅರ್ಧೇಶಳ್ಳಿ, ನಿಮ್ಗೂ ಗೊತ್ತಿರಬೇಕು, ನಮ್ಮ ಅಪ್ಪಣ್ಣ ನನ್ನ ಪಾರ್ಟ್ನರ್ ಅವರು. ಸೊ ಇವತ್ತಿಗೂ ಕೂಡ ನಾವಿಬ್ರು ಒಂದೇ. ನಾನು ತೆಗೆದ್ರೆ ನಾನು ಫೋನ್ ಹಾಕ್ತೀನಿ, ಅಣ್ಣ ಈ ಕರ ತೆಗೆದಿದ್ದೀನಿ ಮನೆಗೆ ತಗ ಕಳಿಸ್ತಾ ಇದೀನಿ. ಅವ್ರು ತೆಗೆದ್ರೆ ಅಣ್ಣ ಈ ಕರ ಎತ್ತಾಗ ತಗೋಬತ್ತಾ ಇದೀನಿ ಅಣ್ಣ, ಇದು ಕೂಟ ಮಾಡೋಣ ಕಣ. ನಾವಿಬ್ರು ಹಂಗೆ ಇರ್ತೀವಿ. ನಾವ್ ಯಾವತ್ತೂ ನಾವು ಆ ಥರ ಬೇಜಾರು ಮಾಡ್ಕೊಳ್ಳಲ್ಲ. ಹೋಯ್ತೀವಿ, ನಾವೇನ್ ಬೇಕೋ ಮಾಡ್ತೀವಿ, ಕೂಟ ಮಾಡ್ತೀವಿ, ಹೊರಗಡೆ ಬಿಡ್ತೀವಿ ದನಗಳನ್ನ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಮುಂದಿನ ಮನೆಗೆ ಹೋಗುವಾಗ ಒಂದು ಗೊಂತಿಂದ ಗೊಂತ್ಕೋದ್ರೆ ಬೆಲೆ ಹೆಚ್ಚುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡ್ತೀವಿ. ಆದ್ರೆ ಕೆಲವರು ಅದನ್ನ ಶೋಕಿಗೂ ಯೂಸ್ ಮಾಡ್ಕೊಂಡಿದ್ದಾರೆ. ಅಥವಾ 1 ಲಕ್ಷ ದುಡ್ಡು ಕಟ್ಬಿಡೋದು, 1 ಲಕ್ಷಕ್ಕೆ ತಂದಿದ್ದೀನಿ ಅನ್ನೋದು ಅದ್ ತಂದಿರ್ಬೋದು, ಅದು ನಿಮಗ್ ಗೊತ್ತಿರುತ್ತೆ ಸತ್ಯವಾಗಿ. ಯಾರೋ ಒಬ್ರು ಇಲ್ಲಿ ಅವಾಗ್ಲೇ ಯಾರೋ ಒಬ್ರು ತಾತ ಮಾತಾಡ್ತಿದ್ರು, ಈ ಎತ್ತು ಬೆಲೆ ಕೇಳಿದ್ರು. ನಾನು ಹೇಳ್ದೆ, ತಾತ ನಾನು ಇಷ್ಟಕ್ಕೆ ತಗೊಂಡಿರೋದು ಅಂತ. ನಾವು ಕೂಟ ಮಾಡಿದೆ, ಒಂದೇ ರಾತ್ರಿಯಲ್ಲಿ ಕೂಟ ಮಾಡ್ದು. ಸೊ ನಾನು ಇಷ್ಟಕ್ಕೆ ತಗೊಂಡಿದ್ದೀನಿ ಅಂತಂದೆ.
ನಿಜನ ಎಷ್ಟೋ ಸುಳ್ಳು ಎಷ್ಟೋ ಅಂದ್ರು. ನಾನು ಬೇಕಾದ್ರೆ ಪ್ರಮಾಣ ಮಾಡ್ತೀನಿ, ಈ ಎತ್ತನ್ನ ನಾನು ಎಷ್ಟಕ್ಕೆ ತಗೊಂಡಿದ್ದೀನಿ ಅಂತ. ಒಂದೇ ನೈಟಲ್ಲಿ ತಗೊಂಡಿದ್ದೀನಿ. ಕೊಟ್ಟಿರೋ ಕೈಗೂ ಒಂದು ಚೊಂಬಲ್ಲಿ ಹಾಲು ಕೊಟ್ಬಿಡ್ತೀನಿ ಹಳ್ಳಿ ಮರದಂಡೆ. ಅಣ್ಣ ನೀನು ಎಷ್ಟು ಕೊಟ್ಟೆ ಅಂತ ಹೇಳು ಅಂತ. ತಗೊಂಡಿರೋ ನಾನು ಕೂಡ ನಾನು ಇಷ್ಟಕ್ಕೆ ತಗೊಂಡಿದ್ದೀನಿ ಅಂತ ಪ್ರಮಾಣ ಮಾಡಿ ಹೇಳ್ತೀನಿ. ಅದೇ ರೀತಿ ಅನುಮಾನ ಇರೋರು ಬೇಕಾದ್ರೆ ಬಗೆಹರಿಸ್ಕೋಬೋದು. ಅದಕ್ಕೆ ನಾನೇನು ಬೇಡ ಅಂತ ಹೇಳಲ್ಲ. ಅದು ಅವ್ರವ್ರ ಪ್ರೀತಿ ಅವ್ರವ್ರಿಗೆ ಬಿಟ್ಟಿದ್ದು. ಅದರಿಂದ ಯಾರಿಗೂ ಏನು ತೊಂದರೆ ಇಲ್ವಲ್ಲ. ಅವ್ರ ಮನೆ ದುಡ್ಡು ಅವ್ರ ಶೋಕಿ ಅವ್ರು ಮಾಡ್ಲಿ, ಅದನ್ನ ಯಾರು ಕೇಳಬಾರ್ದು. ಇವಾಗ ನನ್ನ ಮನೆ ದುಡ್ಡು ನಾನು ಶೋಕಿ ಮಾಡ್ತೀನಿ ರೀ, ನಾನು ಸಂಪಾದನೆ ಮಾಡಿದ್ದೀನಿ, ನಾನು ಒಂದಿನಕ್ಕೆ 1,000 ರೂಪಾಯಿ ಖರ್ಚು ಮಾಡ್ತೀನಿ, 1 ಲಕ್ಷ ಖರ್ಚು ಮಾಡಿ ಅದನ್ನ ನನ್ನ ತಾಕತ್ತು ಮಾಡೋಣ. ಅದರಲ್ಲಿ ಸುಳ್ಳು ಹೇಳೋದು ಕೆಲವ್ರು ಮಾಡ್ಕೋತಾರಲ್ಲ, ಅದು ತಪ್ಪು.
ಅವರು ಏನ್ ಗೊತ್ತಾ, ಅವರು ಅವ್ರ ಮನೆ ದುಡ್ಡು ಅದ, ದೊಡ್ಡ ಮಕ್ಕಳು ಎಷ್ಟೇ ಕರ ಕೊಟ್ಟಲ್ಲಿ ಈಗ ನಿಮ್ಮ ಹತ್ರ ಬಂದು 1 ಲಕ್ಷಕ್ಕೆ ತಗೊಳ್ಳಿ, ಇಲ್ಲ 50 ಲಕ್ಷ ತಗೊಳ್ಳಿ, 50 ಲಕ್ಷಕ್ಕೆ ತಗೊಂಡ್ರೆ ಸತ್ಯವಾಗಿ ಹೇಳ್ಬೇಕು, ನನ್ನ ದುಡ್ಡಿತ್ತು ನಾನು ತಗೊಂಡಿದ್ದೀನಿ.
ಹೌದು ಅಣ್ಣ, ನಿಮಗ್ ಗೊತ್ತಿಲ್ಲ, ಇವಾಗಷ್ಟೇ ನಮ್ಮ ರಾಮನಗರ ನಮ್ಮ CNB ಇಟ್ಕೆ ಫ್ಯಾಕ್ಟ್ರಿ ರಮೇಶ್ ಅಣ್ಣ ಅಂತಿದಾರಲ್ಲ, ದೊಡ್ಡ ದೊಡ್ಡ ಕರ ಕಟ್ತಾರೆ, ದೊಡ್ಡ ದೊಡ್ಡ ಕರುಗಳು ಕೂಟ ಮಾಡ್ತಾರೆ, ದೊಡ್ಡ ದೊಡ್ಡ ಹಸ್ಗಳನ್ನೇ.
ಅದು ಬಿಟ್ಬಿಟ್ಟು ಅವರು.
ಅವ್ರ ಮನೇಲಿ ಒಂದ್ ಹೊಸ ವ್ಯಾಪಾರ ಮಾಡ್ದೆ ಅಣ್ಣ, ಹಸಿನ ಹತ್ರಕ್ಕೆ ಹೋಗ್ಲಿಲ್ಲ, ಇಲ್ಲಿ ಬಂದ್ರು, ಕೈ ಕೊಟ್ರು, ಅಣ್ಣ ಚೆನ್ನಾಗಿದ್ರ ಹಿಂಗೆ ಮಾತಾಡ್ದು, ಅಣ್ಣ ನಿಮ್ದೊಂದು ಹೊಸ ಹಿಡ್ಕೊಂಡು ಹೋಗ್ತೀನಿ, 80,000 ಕೊಟ್ಟು ಹಿಡ್ಕೊಂಡು ಹೋಗೊಂದು. ಒಂದು ಮಾತು ಆಡ್ಲಿಲ್ಲ, ಕೈಗೆ ದುಡ್ಡು ಕೊಟ್ಬಿಟ್ಟು 501 ರೂಪಾಯಿನ, ಅಣ್ಣ 48,000 ನಾನು ಹೊಸ ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಬದುಕಬೇಕು ಅಂತ ಆಸೆ ಇದೆ, ನೀನ್ ಕೊಡಬೇಕು ಅಂತ ಕೇಳಿದೆ. ಆ ಯಪ್ಪ ಅದರಿಂದ 1,000 ಬತ್ತದೋ 1,000 ಹೋಯ್ತದೋ, ದುಸ್ರ ಮಾತಾಡ್ಲಿಲ್ಲ, ಹಿಡ್ಕೊಂಡೋಗಿ ಬದುಕಲಿ ನಮ್ಮ ಹುಡ್ಗ, ನೀನು ಒಂದಿನ ಚೆನ್ನಾಗಾಗೋ ಅಷ್ಟೇ ಸರ್ ನಮಗ್ ಬೇಕಾಗಿರೋದು. ಅದರಿಂದ ನಾನೇನ್ ಸುಳ್ಳು ಹೇಳ್ಕೊಂಡಿಲ್ವಲ್ಲ. ಅದೇ ರಮೇಶಪ್ಪ ಕೊರೋನಾ ಟೈಮಲ್ಲಿ ನಾನೊಂದು ಹೊಸ ತಗೊಂಡು ಅಡ್ವಾನ್ಸ್ ಮಾಡಿ ಬಿಟ್ಟಿದ್ದೆ. ಆ ಟೈಮಲ್ಲಿ ದುಡ್ಡು ಓಡಾಡ್ಲಿಲ್ಲ ಅನ್ಬಿಟ್ಟು. ಅವತ್ತು ಆ ಹೊಸ ಕೊಡಲ್ಲ ಅಂದಾಗ ಅವ್ರ ರಿಲೇಷನ್ ಮನೆಗೆನೆ ಅವರೇ ಕರ್ಕೊಂಡೋದ್ರು. ನನ್ನ ಹತ್ರ 48,000 ದುಡ್ಡಿದ್ದು ನಾನು ತೆಗೆದಿದ್ದೆ, ಅಣ್ಣ ಟೇಬಲ್ ಕ್ಯಾಶ್ ನಾನು ಕೊಡ್ತಾ ಇದ್ದೀನಿ ಅಂತ. ಅವ್ರು ಇನ್ನೂ 1,000 2,000 ಹೆಚ್ಚಿಗೆ ಇಸ್ಕೊಂಡ್ರಂತೆ, ನನಗದು ಗೊತ್ತಿಲ್ಲ. ಅದನ್ನ ರಮೇಶಪ್ಪ ಕೊಟ್ರು ಆ 2,000 ದುಡ್ಡನ್ನ. ಅದನ್ನ ಕೆಲವರು ಹೇಳ್ಕೊಳಲ್ಲ ಅಂತ ಅನ್ಬೋದು, ಅದು ಅವ್ರ ದೊಡ್ಡ ವ್ಯಕ್ತಿತ್ವ. ಅವ್ರು ಕೊಟ್ಟಿ ನನ್ನ ಹತ್ರ ಹೇಳ್ಕೊಂಡಿಲ್ಲ ಅವರು, ಅದನ್ನ ನಾನು 2,000 ಕೊಟ್ಟಿದ್ದೀನಿ ಅಂತ. ನನ್ನ ಮನೆಗೆ ಹಸ ಹೊಡ್ಕೊಂಬಂದೆ, ಆ ಸಾಕಿರೋ ಮನೆ ಓನರ್ ಮೊಮ್ಮಗನು ಕೂಡ ನನ್ನ ಜೊತೆಲೆ ಬಂದ. ನಮ್ಮ ಮನೆ ಬಗ್ಲಲ್ಲಿ ದನ ಇಳಿಸ್ದೆ ಹೊಸಕರನ ಓರ್ಗರನ, ಪಕ್ಕದ ಮನೆಯವರೆಲ್ಲ ಬಂದ್ರು, ಅಣ್ಣ ಏನ್ ಬೆಲೆ ಆಯ್ತಣ್ಣ, ಏನ್ ಬೆಲೆ ಆಯ್ತಣ್ಣ, ಅಣ್ಣ ಒಂದ್ ಬೆಲೆ ಕಟ್ರಿ, ಇಲ್ಲ ಹೇಳೋಣ ಅಂದ್ರು. ಅಣ್ಣ ನಂಬಲ್ಲ, 48,000 ಕಸ ಕರ ತಗೊಂಡೋಗಿದ್ದೀನಿ, ಟೆಂಪೋ ಚಾರ್ಜ್ ಒಂದು 500 ರೂಪಾಯಿ ಬಿದ್ದದೆ ಅಣ್ಣ, 37,500 ಕೊಟ್ಟೆ ಹಸಿಗೆ ಅಂದೆ. ಎಲ್ಲರೂ ಏನಂದ್ರು ಅಂದ್ರೆ, ಇವ್ನು ನಿಜ ಹೇಳ್ತಾವನೋ ಸುಳ್ಳು ಹೇಳ್ತಾವನೋ ಅಂದ್ರು. ನನಗೆ ಅದ್ರ ಅವಶ್ಯಕತೆ ಇಲ್ಲ ಅಣ್ಣ ಸುಳ್ಳು ಹೇಳೋದು. ನಾನು 1 ಲಕ್ಷಕ್ಕೆ ತಂದಿದ್ರು ನಾನು 1 ಲಕ್ಷಕ್ಕೆ ಅಂತಾನೆ ಹೇಳ್ತೀನಿ, ಬರೀ 50,000ಕ್ಕೆ ತಂದಿದ್ರು ನಾನು 50,000 ಅಂತ ಹೇಳ್ತೀನಿ. ನಾನು ನಮ್ಮ ಜನಗಳಲ್ಲಿ ಕೇಳ್ಕೊಳ್ಳೋದು ಇದನ್ನೇ. ನಾನು ಈಗ ನಿಮ್ ಯೂಟ್ಯೂಬ್ ಮುಖಾಂತರ ನಾನು ಕೇಳ್ಕೊಂತ ಇದ್ದೀನಿ, ಏನು ನೀವು ಹಳ್ಳಿಕಾರ್ ಸೇವಕ, ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ ಅಂತ ನೀವು ಕೇಳ್ಕೊಂತಿದ್ದೀರೋ, ಅದ್ರ ಜೊತೆಗೆ ನಮ್ಮ ದೇಶೀಯ ತಳಿಯನ್ನ ಉಳಿಸಿ ಅಂತ ಕೇಳ್ರಿ. ನಾನು ಅದನ್ನ ಖುಷಿ ಪಡ್ತೀನಿ. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅದು ಇವತ್ತು ಹೆಂಗೆ ನಾವು ಪೇಪರಲ್ಲಿ ತೋರಿಸ್ತಾ ಇದೀವೋ ಇದೇ ಪರಿಸ್ಥಿತಿ 101% ಬರುತ್ತೆ ಮುಂದೊಂದು ದಿನ. ಇವತ್ತೆಷ್ಟೋ ಜನಗಳ ಮನೇಲಿ ಅಫಿಷಿಯಲ್ 1.5 1 ಲೀಟರ್ ಹಾಲು ಬೇಕು ಅಂತಂದ್ರೆ ಮಿನಿಮಮ್ ಕಡಿಮೆ ಅಂದ್ರೆ 150 ರೂಪಾಯಿ ಕೊಡ್ತಾವ್ರೆ, 200 ರೂಪಾಯಿ ಕೊಡ್ತಾವ್ರೆ. ಏನಕ್ಕೆ ಅಂದ್ರೆ ಇದರಲ್ಲಿ ಇದೆಯಲ್ಲ ಅಣ್ಣ ಹಾಲು ಅಮೃತಕ್ಕೆ ಸಮ. ನಂಬಲ್ಲ, ಎಷ್ಟೋ ಜನಗಳು ಸಿಟಿಲಿ ಇದ್ಕೊಂಡು ಹಳ್ಳಿಯಿಂದ ಹಾಲು ತರ್ಸ್ಕೊಂಡು ಕುಡಿತಾರೆ, 200 ರೂಪಾಯಿ 300 ರೂಪಾಯಿ ಖರ್ಚು ಮಾಡಿ. ಅವರ ಪರಿಸ್ಥಿತಿ ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಕೆಲವ್ರು ಹೇಳ್ಕೋಬೋದು ಹಂಗೆ ಹಿಂಗೆ ಅಂತ, ಅದು ಮುಖ್ಯ ಅಲ್ಲ. ಸಾಕ್ಬೇಕು, ಅದಕ್ಕೆ ತಕ್ಕಂತೆ ಮಾಡ್ಬೇಕು. ಅಣ್ಣ, ಈ ಎತ್ತುಗಳು ಬಂದು ಏನು ಮನ್ನಾರ್ಘಟ್ಟ ಇದೆಯೋ ಆ ರೋಡಲ್ಲಿ ಒಂದು ಬ್ಯಾಟ್ರಾಯಿನ ದೊಡ್ಡಿ ಅಂತ ಬರುತ್ತೆ. ಅಲ್ಲಿ ಇವರು ನಮ್ಮ ಜಗ್ಗಿ ಅಂತ ಲೈಟಿಂಗ್ ಮಾಡೋದ್ರಲ್ಲಿ ಇವರು ಫೇಮಸ್ಸು ಆ ಕಡೆ. ಅವರು ನನ್ನ ಆತ್ಮೀಯ ಸ್ನೇಹಿತರು. ಫೋನ್ ಮಾಡ್ಬಿಟ್ಟು, ಅಣ್ಣ ನಾನು ಹಿಂಗೆ ನಿಮ್ಮ ಜಾತ್ರೆಗೆ ಬರ್ತೀನಿ ಅಂದ್ರು. ಅಣ್ಣ ಬನ್ನಿ ಅಣ್ಣ, ರೆಡಿ ಇರ್ತದೆ, ನಿಮ್ಗೆಲ್ಲ ಸೌಕರ್ಯ ಇರುತ್ತೆ, ಬನ್ನಿ ಅಷ್ಟೇ ಕರೆದಿದ್ದು ಅವ್ರು ಬಂದ್ರು. ಸರಿನಾ? ಇವು ಒಂದ್ ಜೊತೆ ಅವರವು, ಅವ್ರು ನಮ್ಮ ಜಗ್ಗಿ ಅಣ್ಣ ಅಂತ. ಹಾಗೆ ಇದು ಇವು ನಮ್ಮವು ಒಂದ್ ಜೊತೆ ಈಗೇನಿದಾವೋ ಇವು. ಅದ್ ಬಿಟ್ರೆ ಇದು ಒಂದು ಒಂಟಿ ಕರ. ನಮ್ಮ ಸ್ನೇಹಿತರು ಫೋನ್ ಮಾಡಿದೆ ಬೆಂಗಳೂರಿಗೆ, ಏನ್ ನಮ್ ಕೆಂಪೇಗೌಡರ ನಗರಿ ಅಂತಿದ್ಯಾ ನಮ್ ಬೆಂಗಳೂರು, ಆ ಬೆಂಗಳೂರಲ್ಲಿ ಇರ್ತಕ್ಕಂಥ ಕರ ಇದು, ಸೆಂಟ್ರ್ ಸಿಟಿ ಸೆಂಟ್ರಲ್ಲಿ ಹೆಬ್ಬಾಳದಲ್ಲಿ. ಅಣ್ಣ ಹಿಂಗೆ ಬರ್ತೀರಾ ನೀವು ಅಂತ ಕೇಳಿದೆ. ಏ ಬರ್ತೀನಿ ಮಗ, ಅದಕ್ಕೇನಂತೆ, ನೀನ್ ಕರೆದ್ರೆ ಬರಲ್ಲ ಅಂತ ಹೇಳ್ತೀವ, ಬಂದ್ರು. ಹಾಗೇನೆ ಸ್ಪೆಷಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ನನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಆಗಿದೆ ಆಲ್ರೆಡಿ ಓರಿ. ಇದು ಚನ್ನಪಟ್ಟಣದಲ್ಲಿ ಇದ್ದಿದ್ದು ನಮ್ ಬೀರೇಶಣ್ಣ ಅಂತ. ಅವ್ರ ಹತ್ರಿಂದ ನನ್ನ ಆತ್ಮೀಯ ಸ್ನೇಹಿತ ಇವನು ಮನು ಅಂತ, ಇಲ್ಲಿ ನಮ್ ಲೋಕಲ್ ಅವನೇ. ಗುರು ಇದೊಂದು ಕರ ತಗೊಳ್ಳೋಣ ಗುರು ಅಂದ. ಸರಿ ಬಾ ಮಗ ಹೋಗೋಣ, ಎರಡೇ ಮಾತು ಮುಗ್ಸಿದ್ವಿ. ಹಾಕೊಂಬಂದ ಒಂದ್ 15 ದಿವಸ ಆಯ್ತು, ಬೇಯಿಸ್ತಾವನೆ, ಗೊರ್ಸ್ ಗಿರ್ಸೆಲ್ಲ ಮಾಡಿಸಿ. ಇದು ಕೂಡ ಬಿತ್ತನೆ ಊರಿಗೆ ಅಂತಾನೆ ತಯಾರು ಮಾಡ್ಬೇಕು ಅಂತಾನೆ ಇರೋದು. ಇವನು ಕೂಡ ನಾವೆಲ್ಲ ಒಂದೇ ಫ್ರೆಂಡ್ಸು. ಆಮೇಲೆ ಇದ್ ಪೂರ್ತಿ ಎಲ್ಲ ನಮ್ಗೆ ನಮ್ದು ಆ ತರ ಎಲ್ಲ ಏನಿಲ್ಲ, ನಾವೆಲ್ಲ ಫ್ರೆಂಡ್ಸ್ ಅಂದ್ಮೇಲೆ ಒಂದೇ ಕಡೆ ಇರ್ಬೇಕು. ಇದೊಂದು ಕಡ್ಸ್ಕರ. ಇದು ಯಾವ ಮಟ್ಟಕ್ಕೆ ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಲೈನು. ಇದಕ್ಕೆ ಕರ ಸಿಕ್ಕಿದ್ರೆ ಕೂಡ ನಾವು ಹಾಕೊಳಕ್ ರೆಡಿ, ಎಲ್ಲಾರು ಆಗಿರ್ಲಿ. 10 ರೂಪಾಯಿ ಇಲ್ಲ 1000 ರೂಪಾಯಿ ಆಗ್ಲಿ, ಒಬ್ಬ ರೈತನಿಗೆ ನಾನು ಹೆಚ್ಚಿಗೆನೆ ಕೊಟ್ಟು ಹಾಕೋತೀನಿ. 10 ಜನ ಹೇಳೋದು ಬಹಳ ಬೆಲೆ, 1000 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ. ಯಾಕೆಂದ್ರೆ ಇದಕ್ಕೆ ನಮ್ಮ ಈಗ ಕಲ್ಲಳ್ಳಿ ಪಟೇಲ್ರು ಅವರು ನಮ್ಮ ಬ್ರದರ್ಸು ಬಂದಿದ್ರು, ಅಣ್ಣ ಇದು ಓರ್ಗರ್ ಆಗಿದ್ರೆ ಬೇಕಾಗಿತ್ತು ಅಂತ. ಯಾಕೆಂದ್ರೆ ಅವ್ರ ಮನೇಲಿ ಒಂದ್ ಕರ ನಾನೇ ಕೇಳಿದ್ದೆ, ಅವರು ಇಲ್ಲ ಅಂತ ಕೊಡಲ್ಲ ಅಂತ ಹೇಳಿದ್ರು. ಬಟ್ ಆ ಕರುಗೆ ಇದು ಓರ್ಗರ ಅನ್ಕೊಂಡ್ ಬಂದಿದ್ರು. ಹಾಗೆ ಇದಕ್ಕೊಂದ್ ಕರ ಇದ್ರೆ ನಾವ್ ಹಾಕೊಂತೀವಿ. ಇದು ನೋಡಿ, ಇದು ಹೇಳ್ಬೋದು ಏನು ಚಪ್ರ ಜೋರಾಗಿ ಹಾಕ್ಸ್ಕೊಂಡಿದ್ದಾರೆ, ಬರೀ ಲೈಟಿಂಗ್ ಹಾಕೊಂಡಿದ್ದಾರೆ, ಒಳ್ಳೊಳ್ಳೆ ಎತ್ಕಟ್ಕೊಬಿಡ್ತಾರೆ. ಇಲ್ಲ ಅಣ್ಣ, ಬಡವನಿಗಾಗುವಂಥದ್ದು. ನಮ್ಮ ಓರಿ ಪ್ರಕಾಶ್ ಅಂತ ಚಿಕ್ಕನಹಳ್ಳಿ ಅವ್ರ ಮಾವಾರ್ದಿದ್ದು. ಇಲ್ಲಿ ನೋಡಿ, ಇದು ನಮ್ಮ ಬಿದ್ದೋರಿ ಪ್ರಕಾಶ್ ಇದಾರಲ್ಲ, ಅವ್ರದೇ ಓರಿ ಇದು.
ಅಣ್ಣ, ಪೆಟ್ನೆ ಹೇಳ್ಬೇಕು.
ಅಣ್ಣ ಓರಿ ಪ್ರಕಾಶ್ ಅಂತ.
ಅದು ಇನ್ನೊಂದು ಹೆಸರು ಐತೆ.
ಅಣ್ಣ ಇದು ಅಷ್ಟೇ ನೆನ್ನೆ ಇವಾಗ ಅಲ್ಲೂ ಏನಕ್ಕೆ ಅಂತ ಗೊತ್ತಿಲ್ಲ, ಕೊಮ್ಮಾಡಿದ ಫಾಲ್ಟ ಏನಂತ ಎರಡಲ್ಲಲ್ಲಿತ್ತು, ಕೊಮ್ಮಾಡ ತಕ್ಷಣ ನಾಲ್ಕಲ್ಲಿಗೆ ಬಂದ್ಬಿಡ್ತು. ನೋಡ್ಬೋದು. ಇವಾಗ್ಲೂ ಅಷ್ಟೇ ನಮ್ ಜೊತೆಲೆ ಸಾಧವಾಗಿದೆ, ನೋಡ್ಬೋದು. ನಾಲ್ಕಲ್ಲು ಏಕ್ದಮ್ ಹಿಂದಿಂದನೇ ಕೆಳಗ್ಬಿಡ್ತು. ಏನ್ ನಾನು ಅಥವಾ ನಾನ್ ಕೊಂಬ್ ಮಾಡಿದಕ್ ತಪ್ಪ ಏನೋ ಗೊತ್ತು,
ಕೆಲವು ಒಂದೊಂದು ಮತ್ತೆ ಒಂದ್ ಮರ ಬಂದ್ಬಿಟ್ಟವಣ, ಏನೋ ಮಾಡಕ್ಕಾಗಲ್ಲ.
ಅದೇ ಹೇಳಕ್ಕಾಗಲ್ಲ.
ಅವು ನಮ್ ತಪ್ಪ.
ಇದು ತುಂಬಾನೇ ಓವರ್ ಅಗಲಾಗ್ಬಿಟ್ಟಿತ್ತು. ಆಮೇಲೆ ಫ್ರಂಟ್ ಈ ತರ ಬಂದಿತ್ತು, ಅದೆಲ್ಲ ಎಳೆದು ಹಾಕಿ ಏನೋ ನಮ್ ಕೈಲಾದ ಪ್ರಯತ್ನ ನಾವು ಮಾಡಿದ್ದೀವಿ. ಇದು ಅಷ್ಟೇ ನಮ್ಮ ಓರಿ ಪ್ರಕಾಶ್ ಅವ್ರದ್ದು ಓರಿ. ಇದು ಅವ್ರ ಮನೆದೆ ನನ್ನ ಕರ. ಈ ಕರ ನಾನೇ ಕೇಳಿದೆ ತುಂಬಾ ಸತಿ, ಅವ್ರು ಕೊಡ್ಲಿಲ್ಲ. ಹಂಗಾಗಿ ಇಷ್ಟು. ಅದೇ ರೀತಿ ಇವನ್ ಜೊತೆ ಕಡ್ಸು ನಮ್ಮ ಗಾಡಿ ಕುಳ್ಳಪ್ಪ ಅಂತ ಯುವತಿ ಕರೆಯವರು, ಅವ್ರು ಕಡ್ಸ್ಗಳು. ಇದು ಒಂದ್ರಲ್ಲಿ ಅಲ್ಲಿ ಒಂದ್ ಅಲ್ಲಾಗಿದೆ, ಒಂದ್ ಇನ್ನೂ ಅಲ್ಲಾಗ್ಲಿಲ್ಲ. ಸೊ ಇದು ಕೂಡ ಅಷ್ಟೇನೆ ನಮ್ಮ ಸ್ನೇಹಿತರುಗಳ್ದೇನೆ. ಹಾಗೆ ಇದು ಇಲ್ಲಿ ಇನ್ನೊಬ್ರು ಸ್ನೇಹಿತರು ಬಂದಿದ್ರು, ಅಣ್ಣ ನಮ್ದೊಂದ್ ಕರ ಅದೇ ಅಣ್ಣ ತಂದ್ ಕಟ್ಟಣ, ನಮ್ಗೇನ್ ಬೇಜಾರಿಲ್ಲ. ಹಾಗಾಗಿ ಇದು ಒಂದ್ ಕರ ಕಡ್ಸ್ಕರ ನಾವು ಪೆಂಡಲ್ಗೆ ಹಾಕ್ಸ್ಕೊಂಡು. ಆಮೇಲೆ ಇದು ಹೇಳ್ಬೇಕು ಅಂದ್ರೆ ಇದು ಏನ್ ನಮ್ಮ ಓರಿ ಕಟ್ಟಿದೀವಲ್ಲ, ಇದಲ್ಲ ಮನುದ್ ಅಲ್ಲಿದೆ. ಇದು ಇನ್ನೊಬ್ರು ಸ್ನೇಹಿತರದು. ಅಣ್ಣ ಹಿಂಗೆ ಒಂದ್ ಕರ ಬಿಡ್ಬೇಕು ಅಂದ್ರು, ಇವ್ರು ಉಬ್ಬಿತಿಕೆರೆಯವ್ರೇನೇನೆ. ಅವ್ರದ್ದು ನಾವು ಬಿಡಿಸ್ಕೊಂಡು, ಹಂಗಾಗಿ ಏನ್ ತೊಂದ್ರೆ ಏನಿಲ್ಲ.
ಇದು
ಓ ಅದು ಮನುದೇನೆ. ಮನು ಅದು ನಿಂದಲ್ವಾ ಅದು? ಓ ಇದು ನೀನ್ ಕೊಂಬ್ ಕಳೆದ್ಬಿಟ್ಟ. ಇದು ಉಬುತಿಕೆರೆ ನಮ್ಮ ಅಣ್ಣಾಪುರ ರೇಣುಕ ಇವರು ಏನೋ ಆನಂದ್ ಆನಂದು ಅಣ್ಣ ಅಣ್ಣಾಪುರದೇನೆ ಕರ ನಮ್ಮ ಸ್ನೇಹಿತರದು, ಚಾಕಿ ಸೆಂಟ್ರ್ ಆನಂದ್ ಅಂತ. ಅವರು ಹೇಳಿದ್ರು ಅಣ್ಣ ನಮ್ದೊಂದ್ ಕರ ಇದೆ ಕಟ್ಲಾ ಅಂತ, ಕಟ್ಟಿಸ್ತು. ಹಂಗೆ ಅಣ್ಣ ಹೇಳ್ತೀನಿ, ಏ ಎದಳ ಮೇಕೆ, ಏ ಎದಳ ಮೇಕೆ,
ಕುಡಿ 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 ಕುಡಿ.
ಅಲ್ಲ ಅಲ್ಲ ಅಲ್ಲ, ಇರೋ ವಿಚಾರ ಹೇಳ್ಬಿಡ್ತೀನಿ. ಕೆಲವರು ಸತ್ಯ ಹೇಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಣ್ಣ ಇನ್ನ ಕೊಂಬಾಡ್ಲಿಲ್ಲ, ಸಣ್ಣ ಬುಲ್ಟೆದನ ತುಂಬಾ ರುಚಿಯಾಗಾಯ್ತದೆ, ಸಣ್ಣ ರಾಮ ಸರಿನಾ ಅಣ್ಣ? ನಂಬಲ್ಲ. ಈಗ ನಮ್ಮ ಮನು ಏನಿದಾನೋ, ನಮ್ಮ ಮನು ಒಂದಿನ ಹೇಳ್ದ, ಅಣ್ಣ ನಮ್ಮ ಮನೆ ಹತ್ರ ಒಂದು ಸಣ್ಣದೊಂದು ಕರು ಇದೆ ಅಣ್ಣ, ಹಿಡ್ಕೊಂತೀಯ ಅಂದ. ಸರಿ ಬಾ ಮಗ ಆಯ್ತು ಬರ್ತೀನಿ ಅಣ್ಣ. ನಂಬಲ್ಲ, ಬರೀ 10,000ಕ್ಕೆ ನಾನು ಈ ಕರು ಹಿಡ್ಕೊಂಡೆ. ಇವತ್ತು ಕೇಳ್ತಾವ್ರೆ ಎಷ್ಟೋ ಜನ, ಒಂದ್ ರೂಪಾಯಿಗೆ ಒಂದ್ ರೂಪಾಯಿ ಲಾಭ ಸಿಗ್ಬೋದು. ಇಲ್ಲ ಬೇಡ, ಒಂದಷ್ಟು ದಿನ ಕೊಂಬ್ಗಿಮ್ ಮಾಡಿ ಇನ್ನೊಂಚೂರು ಹಾಲ್ಗಿಲ್ ಹಾಕಿ ತಿಂಡಿ ಹಾಕಿ ಅಣ್ಣ ಏನಾರ ಕೊಡು ತಿಂತದೆ. ಹಂಗಾಗಿ ಈ ತರ ನಾವು ಏನಂದ್ರೆ ಯಾವತ್ತು ಸುಳ್ಗಿಳ್ಳೆಲ್ಲ ಹೇಳೋದು ಇನ್ನೊಂದಿಲ್ಲ, ಇರೋ ಸತ್ಯ ಹೇಳ್ತೀವಿ ಓಪನ್ ಆಗಿ. ಇದು ಹೇಳಿದ್ರೆ ಒಂದು ಅದ್ಭುತ ಅಂತಾನೆ ಹೇಳ್ತಾರೆ. ಎಷ್ಟೋ ಜನ ಕೇಳ್ಬೋದು, ಅಣ್ಣ ಏನಣ್ಣ ಅವರೆಲ್ಲ ಕಟ್ತಾರೆ ಅಣ್ಣ ಅಂತ. ಅಣ್ಣ ಬೆಂಗಳೂರು
ಮಾಗಡಿ ರೋಡ್ ಬ್ಯಾಡರಹಳ್ಳಿ ಸ್ಟೇಷನಲ್ಲಿ sub inspector double star Somashekar N Gowda ಅಂತ. ನಮ್ಮ ಕುಂತಿಕಲ್ ದೊಡ್ಡಿ ಪೊಲೀಸಪ್ಪ ಸಬ್ ಇನ್ಸ್ಪೆಕ್ಟ್ರು ಸರ್. ಹೇಳಬೇಕು ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದುಕೊಂಡು ಕೂಡ ಇದ್ರ ಮೇಲೆ ಎಷ್ಟು ಒಲವು ಪ್ರೀತಿ ಅಂದ್ರೆ ಅವ್ರಿಗೆ ಅಣ್ಣ ಒಂದು ವರ್ಷಕ್ಕೆ ನಂಬೋದಿಲ್ಲ, ಕಡಿಮೆ ಕಡಿಮೆ ಬಿದ್ದೋಯ್ತು ಅಂದರು 100 ಕರ ಮಾರ್ತಾರೆ. ನಮ್ಮ ಸೋಮನಹಳ್ಳಿಯವರು ಅಷ್ಟೇ, ನೆನ್ನೆ ಏನು ಕಮ್ಮಿ ಅನ್ಕೊಬಿಡ್ರಿ, ಅವರೊಬ್ರು ನಮ್ಮ ಸ್ನೇಹಿತರಿದ್ದಾರೆ, ಇಲ್ಲೇ ಇದ್ದಾರೆ. ಬನ್ನಿ ಸ್ವಾಮಿ ಬನ್ನಿ. 100ರಿಂದ 150 ಕರ ಕೆಲವನ್ನ ಜೋಡಿ ಮಾಡ್ತಾರೆ, ಕೆಲವನ್ನ ಕೊಡ್ತಾರೆ, ಕೆಲವು ಸಿಂಗಲ್ ಕೊಡ್ತಾರೆ. ನಮ್ಮ ಕುಂಬಳಗುಡ್ರ ಹಾಕಿ ಅವನಿಗೂ ಕೂಡ ಕೊಟ್ಟು ಕಳಿಸ್ತಾರೆ ಕರುಗಳು. ನನಗೇನು ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಕೇಳಲ್ಲ ಯಾವತ್ತೂ, ಆರಾಮಾಗಿ ಕರುಗಳು ಕೊಡ್ತಾರೆ. ಅವ್ರ ಕರುಗಳಿವು, ಇದೊಂದು ನೋಡಿ, ಇವೆರಡು ಹಿಂದೆಗಡೆ ಇರೋವು ಅವರವೇನೆ. ಅದು ಯಾವ ಮಟ್ಟಕ್ಕೆ ಅವ್ರ ಪ್ರೀತಿ ಅಂದರೆ ನೋಡಿ, ಇವತ್ತು ಬೆಳಗ್ಗೆ ಸಂಜೆವರೆಗೂ ಡ್ಯೂಟಿ ರಜಾ ಹಾಕಿ ಜಾತ್ರೆಯಲ್ಲೇ ಕೂತಿದ್ದಾರೆ ನಮ್ಮ ಜೊತೆಲೇ. ಕೆಲವ್ರು ಹೇಳ್ತಾರೆ ಅಧಿಕಾರ ಬಂದ ತಕ್ಷಣ ಚೇಂಜ್ ಆಗ್ಬಿಟ್ರು. ಅದು ಚೇಂಜ್ ಆಗಿರ್ಬೋದು, ಅದು ಬೇರೆದಕ್ಕೆ ಚೇಂಜ್ ಆಗಿರ್ತಾರೆ ಅವರು. ಆದರೆ ಯೂತ್ರ ಪ್ರೀತಿಗೆ ಅಂತ ಬಂದಾಗ 101% ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ ಏನು ಬೇಕಾದ್ರೂ ಬಿಡ್ತಾನಣ್ಣ, ಇದ್ರದ್ದು ಒಂದು ಸತಿ ನೀನು ಹಗ್ಗ ಹಿಡ್ಕೊಂಬಿಡು, ತಿರ್ಗಾ ನಿನ್ನನ್ನು ಬಿಡಿಸ್ಬಿಟ್ರೆ ಅವರೇ ಸರಿ, ಆ ಥರ. ಆಮೇಲೆ ಅಣ್ಣ ಇವು ಒಂದು ಲೆಕ್ಕದಲ್ಲಿ ಈಗ ನಮ್ಮವೇನೆ ಹೇಳ್ತೀನಿ. ಇದು ನಮ್ಮ ಮಾಮ ಒಬ್ಬರು, ಲೋಕಿ ಮಾಮ ಅಂತ, ನಮ್ಮ ಊರಲ್ಲೇ ಇರೋದು. ನಮ್ಮ ಮಾಮ ಸುಮ್ಮನೆ ಇರ್ನಾರ್ದಿರ ಒಂದಿನ ಹೋದ ವರ್ಷ ನನ್ನ ಮಾಮ ಇದ್ದ ಏನೋ ಮಾಡ್ತಾವನೆ, ನಾನು ಮಾಡಬೇಕಲ್ಲ ಅಂತಂದು ಕಡಿಮೆ ದುಡ್ಡಲ್ಲಿ ಒಂದೆರಡು ಕರ ತಗೊಂಬನ್ನಿ ಅಂತ ಹೇಳಿದಾಗ ಮಾಗಡಿ ಜಾತ್ರೆ ಒಳಗಡೆ ಹೋದ ವರ್ಷ ಒಂದೆರಡು ಕರ ತಂದಿದ್ರು, ಚಿಕ್ಕ ಕರುಗಳು ಅವತ್ತಿಗೆ. ಇವತ್ತು ಇಷ್ಟುದ್ದ ಆಗವೆ. ಏನೋ ಇರೋದ್ರಲ್ಲಿ ಬಡವಂತಕ್ಕಾಗೆ ಒಂದು ಕೂಟ, ನಾನು ಸೇರದೇ ಇರ್ಬೋದು, ಆದರೂ ಮಾಡಿಕವ್ರೆ ನಮ್ಮ ಲೋಕಿಮಮ್ಮ ಅಂತ. ನೋಡಿ ಅವರು ಕೂಡ ನಮ್ಮ ಜೊತೆಲೇ ಇದ್ದಾರೆ. ಹಾಗೆ ನಮ್ಮ ಇಲ್ಲಿ ಕಾವೇರಿ ದೊಡ್ಡಿ ರಾಮನಗರ, ಆ ಕಾವೇರಿ ದೊಡ್ಡಿಯವರು ಯಾರೋ ಇವತ್ತು ಒಂದು ಜೊತೆ ಕಡ್ಸ್ಕರ್ಗಳು ತಗೊಂಡ್ರಂತೆ. ಅಣ್ಣ ಇಲ್ಲಿ ಕಟಾಕನ ಇರ್ತೀವಿ ನಾವು ಜೊತೆಲಿ, ಸರಿ ಬರ್ರಿ. ಹೀಗೆ ಇದು ನಮ್ಮ ಪ್ರೀತಿ, ಆ ಥರನೇ ಇರಬೇಕು.